ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಕುಟುಂಬದ ಪ್ರಬಂಧ ಈ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಕುಟುಂಬದ ಪ್ರಬಂಧ ವಿಡಿಯೋ ನೋಡೋಣ ಬನ್ನಿ. ಪೀಠಿಕೆ: ಕುಟುಂಬ ಎಂದರೆ ಒಂದು ಸ್ವರ್ಗ ಇದ್ದಂತೆ. ಕುಟುಂಬ ಎಂದರೆ ಸ್ವರ್ಗದಂತೆ. ಕುಟುಂಬದಲ್ಲಿ ಸಿಗುವ ಸಂತೋಷ ಎಲ್ಲಿಯೂ ಸಿಗುವುದಿಲ್ಲ. ಕುಟುಂಬ ಎಂದಾಕ್ಷಣ ಅಲ್ಲಿ ಎರಡು ವಿಧ ಬರುತ್ತದೆ: ವಿಭಕ್ತ ಕುಟುಂಬ, ಅವಿಭಕ್ತ ಕುಟುಂಬ. ಇದರಲ್ಲಿ ನಾನು ವಿಭಕ್ತ ಕುಟುಂಬವನ್ನು ಹೆಚ್ಚು ಇಷ್ಟಪಡುತ್ತೇನೆ. ವಿವರಣೆ: ಅವಿಭಕ್ತ ಕುಟುಂಬ ಈಗಿನ ಕಾಲದ ಹೆಚ್ಚಾಗಿ ಎಲ್ಲೂ ಕಂಡುಬರುತ್ತಿಲ್ಲ. ಈಗಿನ ಕಾಲದಲ್ಲಿ ಹೆಚ್ಚಾಗಿ ವಿಭಕ್ತ ಕುಟುಂಬಗಳೇ ಹೆಚ್ಚಾಗಿ ಕಂಡುಬರುತ್ತಿದೆ. ಅವಿಭಕ್ತ ಕುಟುಂಬದವರೆಂದರೆ ಈ ಕುಟುಂಬದಲ್ಲಿ ಸಿಗುವ ಖುಷಿ ಎಲ್ಲೂ ಸಿಗುವುದಿಲ್ಲ. ಹೇಳಬೇಕೆಂದರೆ ನಮ್ಮ ಕುಟುಂಬವು ಅಜ್ಜ ಅಜ್ಜಿ ಇದ್ದಾಗ ಅವಿಭಕ್ತ ಕುಟುಂಬವಾಗಿತ್ತು. ಅವಿಭಕ್ತ ಕುಟುಂಬದಲ್ಲಿ ಅಜ್ಜಿ, ಅಜ್ಜ, ಅಪ್ಪ, ಅಮ್ಮ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ ಎಲ್ಲರೂ ಇರುತ್ತಾರೆ. ಅದೇ ವಿಭಕ್ತ ಕುಟುಂಬದಲ್ಲಿ ಅಪ್ಪ, ಅಮ್ಮ, ಒಬ್ಬರು ಇಬ್ಬರು ಮಕ್ಕಳು. ಅವಿಭಕ್ತ ಕುಟುಂಬದಲ್ಲಿ ಎಲ್ಲರ ಪ್ರೀತಿ ವಾತ್ಸಲ್ಯ ಸಿಗುತ್ತದೆ. ಸಂಜೆಯಾಗುತ್ತಿದ್ದಂತೆ ಅಜ್ಜಿ ಎಲ್ಲರನ್ನು ಕೂರಿಸಿಕೊಂಡು ಕತೆ ಹೇಳುತ್ತಿದ್ದಳು. ಅವ್ಯಕ್ತ ಕುಟುಂಬವನ್ನು ವರ್ಣಿಸಲು ಸಾಧ್ಯವಾಗುವುದಿಲ್ಲ. ಎಷ್ಟು ವರ್ಣಿಸಿದರೂ ಕಡಿಮೆ. ಅವ್ಯಕ್ತ ಕುಟುಂಬದಲ್ಲಿ ಒಂದು ಒಗ್ಗಟ್ಟಿರುತ್ತದೆ. ಕೊನೆಯದಾಗಿ ಉಪಸಂಹಾರ. ಅವಿಭಕ್ತ ಕುಟುಂಬಕ್ಕೆ ತಕ್ಕಂತೆ ಒಂದು ಗಾದೆ ಮಾತಿದೆ, ಕೂಡಿ ಬಾಳಿದರೆ ಸ್ವರ್ಗ ಸುಖವೆಂದು. ಅವಿಭಕ್ತ ಕುಟುಂಬದಲ್ಲಿ ಕೆಲಸಗಳನ್ನು ಹಂಚಿಕೊಂಡು ಮಾಡುತ್ತಾರೆ. ಒಬ್ಬರ ಸುಖ ದುಃಖದಲ್ಲಿ ಭಾಗಿಯಾಗುತ್ತಾರೆ. ಅವಿಭಕ್ತ ಕುಟುಂಬದಿಂದ ಮಕ್ಕಳಿಗೆ ಉಪಯೋಗವಿದೆ. ಅವಿಭಕ್ತ ಕುಟುಂಬದಿಂದ ಮಕ್ಕಳಿಗೇನು ಉಪಯೋಗ ಐತಿ? ಗುರು ಹಿರಿಯರನ್ನು ಗೌರವಿಸುವುದು, ಚಿಕ್ಕವರನ್ನು ಪ್ರೀತಿಯಿಂದ ಕಾಣುವುದು, ಸಂಬಂಧಗಳ ಬೆಲೆ ತಿಳಿಯುವುದು, ಇನ್ನೂ ಹಲವಾರು ಉಪಯೋಗಗಳಿವೆ. ನನ್ನ ಒಂದು ಈ ಪ್ರಬಂಧಕ್ಕೆ ತಕ್ಕ ಆಸೆ ಏನೆಂದರೆ ಅವಿಭಕ್ತ ಕುಟುಂಬ ಈ ಇಡೀ ದೇಶಾದ್ಯಂತ ಹೆಮ್ಮೆಯವಾಗಿ ಬೆಳೆಯಬೇಕೆಂಬುದು. ನಿಮಗೂ ಕೂಡ ಅವಿಭಕ್ತ ಕುಟುಂಬ ಹಾಗೂ ಕುಟುಂಬದ ಪ್ರಬಂಧ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ತಿಳಿಸಿ. ಹಾಗೆ ಹೊಸ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.